ಶ್ರೀ ಪ್ರಾಣದೇವರ ಸ್ತುತಿಪದ ಶ್ರೀ ಮಧ್ವ ಕವಚ. ರಾಗ ಆರಭಿ, ತಾಳ ಆದಿತಾಳ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ ಎಂಬಂತೆ ಈ ಹಾಡು. ಹೊಂದಿ ಬದುಕಿರೋ ಮಧ್ವ ಗುರುವರೇಣ್ಯರ, ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ. ಹೊಂದಿ ಬದುಕಿರೋ ಮಧ್ವ ಗುರುವರೇಣ್ಯರ, ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ. ಶ್ವಾಸ ಜಪಗಳ ಮಾಡಿ ಪ್ರಾಣಿ ಹೃದಯದಿ, ಶ್ರೀಶಗರ್ಪಿಸಿ ಜಗವ ಪೊರೆವ ದಯದಲ್ಲಿ. ಕುಜನ ಭಂಜರೋ ಇವರು ಸುಜನ ವಂದ್ಯರೋ, ಅಜನ ಪದವಿಯ ಪಡೆವರು ಗಣೇಶರು. ತ್ರಿವಿಧ ಜೀವರ ಲಿಂಗ ದೇಹ ಕಳೆವರು, ತ್ರಿವಿಧ ರೂಪರು ಹರಿಗೆ ಪ್ರೇಮ ಪಾತ್ರರು. ಮಂದನಾದರೂ ಇವರ ಪೊಂದಿ ಭಜಿಸಲು, ಕುಂದ ನೋಡದೆ ಪೊರೆವ ಇಂದಿರಾಪತಿ. ಈತ ನೊಲಿಯಲು ಹರಿಯು ಒಲಿದು ಪಾಲಿಪ, ಈತ ಮುನಿದರೆ ಹರಿಯು ಮುನಿದು ಘಾತಿಪ. ಕೋತಿ ರೂಪದಿ ಸೀತೆ ವಾರ್ತೆ ತಂದನ, ಖ್ಯಾತ ರಾಮನ ದೂತ ನೆನೆಸಿ ಮೆರೆದನ. ಕೃಷ್ಣನ ಸೇವೆಗೆ ಜನಿಸಿ ಭೀಮ ರೂಪದಿ, ಕೃಷ್ಣಯ್ಯ ಕೆಣಕಿದ ಖಳರ ಮುರಿದ ರಣದಲ್ಲಿ. ಧರ್ಮರಾಜಗೆ ಪಟ್ಟಗಟ್ಟಿ ಮೆರೆಸಿದ, ನಿರ್ಮಲಾತ್ಮಕನಾಗಿ ಹರಿಯ ಒಲಿಸಿದ. ಕಲಿಯು ಹೆಚ್ಚಿದ ಯುಗದಿ ಒಲಿದು ಸುರರಿಗೆ, ಇಳಿದು ಬಂದರೋ ಧರೆಗೆ ಮಧ್ವರೂಪದಿ. ಶ್ರದ್ಧೆಯಿಂದಲೇ ಮಧ್ಯಗೇಹ ವಿಪ್ರರು, ಶುದ್ಧ ವ್ರತದಲ್ಲಿ ಇರಲು ವೇದವತಿ ಸತಿ. ಮದನ ಮೋಹನ ರೂಪ ಧರಿಸಿ ಬಾಲ್ಯದಿ, ಮುದವ ನಿತ್ತರೋ ಲೀಲೆಗೈದು ಪರಿಪರಿ. ಸರ್ಪರೂಪದ ಖಳನ ಮೆಟ್ಟಿಕೊಂದನು, ಬರ್ಪ ಕ್ಲೇಶವ ಕಳೆದು ಜನರ ಪೊರೆದನು. ಕುಹಕ ಮತಗಳ ಮುರಿಯ ಯತಿಯು ಆದನು, ಇಹದಿ ಸುಮತವ ಮೆರೆಸೆ ಭಾಷ್ಯ ಬರೆದನು. ಪರಕೆ ಸತ್ಪಥ ತೋರ್ವ ಗ್ರಂಥ ನಿರ್ಮಿಸಿ, ಧರೆಯೊಳದ್ಭುತ ನೆನಪ ಜ್ಞಾನ ಬಲದಲ್ಲಿ. ಪ್ರಾಣನಾಥನು ಭುವಿಗೆ ತ್ರಾಣದಾತನು, ಜಾಣೆ ಭಾರತಿ ರಮಣ ಪೂರ್ಣ ಪ್ರಜ್ಞನು. ಚಲುವ ಕೃಷ್ಣನ ಯಜಿಸೆ ನಿಲಸೆ ಉಡುಪಿಯು ಇಳೆಯ ಜನರಿಗೆ ವೈಕುಂಠವೆನಿಸಿತು. ಶ್ರದ್ಧೆಯಿಂದಲೇ ಪಠಿಸೆ ಮಧ್ವ ಕವಚವಾ ಹರಿಯು ವೃದ್ಧಿ ಮಾಳ್ಪನೋ ಜ್ಞಾನ ಆಯುಶಿರಿಗಳ. ನಾಕಪತಿ ಭವಾದ್ಯಮರ ವಂದ್ಯ ಪಾದರು ಇವರು ಆಖಣಾಶ್ಮರು ಶ್ರೀನಿವಾಸ ಭಜಕರು. ಪೊಂದಿ ಬದುಕಿರೋ ಮಧ್ವ ಗುರುವರೇಣ್ಯರ ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ. ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ. ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ.